ಇಂದು ವಿಚಾರಣೆಯ ಹಿನ್ನೆಲೆ ಯೂಟ್ಯೂಬರ್ ಮನಾಫ್ ಪ್ರತಿಕ್ರಿಯೆ ಕೊಟ್ಟಿರೋದು. ನನಗೆ ಯಾವುದೇ ಹೆದರಿಕೆ ಇಲ್ಲ, ನಾನು ಒಬ್ಬನೇ ಬಂದಿದ್ದೇನೆ, ನಾನು ದೇವಸ್ಥಾನದ ವಿರುದ್ಧ ಆರೋಪಿ ಇವರೇ ಅಂತ ಹೇಳಲಿಲ್ಲ. MP Santosh Kumar ಭೇಟಿಗೆ ನಾನು ಹೋಗೂ ಇಲ್ಲ. ಸುಜಾತಾ ಭಟ್ ವಿಚಾರದಲ್ಲಿ ನನಗೆ ಬೇಜಾರಾಗಿದೆ. ನಾನು ತಾಯಿಗೆ ನೀಡುವ ಗೌರವ ಅವರಿಗೆ ನೀಡಿದ್ದೆ, ಅವ್ರು ಹೇಳಿದ ಕತೆ ನಿಜ ಇದೆ ಅಂತ ನಂಬಿದ್ದೆ. SIT ತನಿಖೆ ನಡೆಸ್ತಾ ಇದೆ, ಈಗ ಎಲ್ಲ ವಿಚಾರ ಹೇಳೋಕೆ ಸಾಧ್ಯ ಇಲ್ಲ. ನಾನು ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದವ, ಸಾಗರದಲ್ಲಿ ನಾನು ಇದ್ದಿದ್ದು. ಬೆಳ್ತಂಗಡಿಯಲ್ಲಿ ಕೇರಳ ಯೂಟ್ಯೂಬರ್ ಮನಾಫ್ ಈ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ನೋಡಿ, ಮನಾಫ್ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಯೂಟ್ಯೂಬ್ನಲ್ಲಿ ಕೆಲವೊಂದಷ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ದಿದೆಯಲ್ಲ, ಅದು ಹಲವು ಪ್ರಶ್ನೆಗಳಿಗೆ ಕಾರಣವಾಗಿತ್ತು. ಆ ವಿಡಿಯೋ ಮೂಲತಃ ಯಾರು ಕಳಿಸಿದ್ದು, ಎಲ್ಲಿಂದ ಬಂದಿದ್ದು, ಆ ವಿಡಿಯೋದಲ್ಲಿ ಯಾರಿದ್ದಾರೆ ಯಾರಿಲ್ಲ, ಯಾರನ್ನು ಕೇಳ್ಕೊಂಡು ವಿಡಿಯೋ ಮಾಡಿದ್ರು, ಆ ವಿಡಿಯೋಗೆ ಬಳಸಿದಂಥ ಕಂಟೆಂಟ್, ಆ ಕಂಟೆಂಟ್ ಇವ್ರಿಗೆ ಯಾರು ಕೊಟ್ಟರು, ಎಲ್ಲವೂ ಕೂಡ ಬರೀ ಆಗು ಹೋಗು ಅಂತೆ ಕಂತೆಗಳು, ಅಥವಾ ಯಾರಾದರೂ ಡೀಟೇಲ್ಸನ್ನು ನೀಡಿದ್ರು, ಯಾವ್ದಾದ್ರು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಮಾತಾಡಿದ್ರು, ಅಥವಾ ಸುಮ್ಮನೆ ಪ್ರಕರಣದ ಹಾದಿ ತಪ್ಪಿಸ್ಬೇಕು ಅಂತ ಮಾತಾಡಿದ್ರೆ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಅದಕ್ಕೆ ಮನಾಫ್ ಉತ್ತರ ಕೊಟ್ಟಿರೋದು, ನನಗೆ ಏನು ಭಯ ಇಲ್ಲ, ನಾನು ಒಬ್ಬನೇ ವಿಚಾರಣೆಗೆ ಬಂದಿದ್ದೀನಿ, ನಾನು ಕೂಡ ಕರ್ನಾಟಕದಲ್ಲಿ ಹುಟ್ಟು ಬೆಳೆದಿದ್ದು, ನನಗೆ ಈ ಸುಜಾತಾ ಭಟ್ ವಿಚಾರದಲ್ಲಿ ನಂಗೊಂದು ಸ್ವಲ್ಪ ನೋವಿದೆ ಅನ್ನೋದನ್ನು ಹೇಳ್ಕೊಳ್ತಾ ಇರೋದು. ಅವ್ರು ಹೇಳಿದ್ನೆಲ್ಲ ನಾನು ನಂಬಿದ್ದೆ, ನನ್ನ ತಾಯಿ ಥರ ಅವ್ರಿಗೆ ಗೌರವ ಕೊಟ್ಟಿದ್ದೆ ಅನ್ನುವಂಥ ವಿಚಾರವನ್ನು ಕೂಡ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಮನಾಫ್ ಯೂಟ್ಯೂಬ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಕೆಲವೊಂದಷ್ಟು ಕಂಟೆಂಟ್ಗಳನ್ನು ಅವ್ರು ಬಳಕೆ ಮಾಡ್ಕೊಂಡಿದ್ರು. ಹೀಗಾಗಿತ್ತಂತೆ, ಹಾಗಾಗಿತ್ತಂತೆ, ಅಲ್ಲಿನ ಪರಿಸ್ಥಿತಿ ಹೀಗಿದೆಯಂತೆ ಅಂತ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದರು. ಕೆಲವೊಂದಷ್ಟು ರಾ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದರು. ಆ ವಿಡಿಯೋ ಇವ್ರಿಗೆ ಯಾರು ಕೊಟ್ಟಿದ್ದು, ಎಲ್ಲಿಂದ ಸಿಕ್ತು, ಬೇಕು ಅಂತ ಅಪ್ಲೋಡ್ ಮಾಡಿದ್ದ, ಯಾರು ಹೇಳಿ ಅಪ್ಲೋಡ್ ಮಾಡಿದ್ದ, ದುಡ್ಡು ಕಾಸಿನ ವ್ಯವಹಾರ ಕೂಡ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಮನಾಫ್ಗೂ ಕೂಡ ದುಡ್ಡು ಹೋಗಿತ್ತಾ, ದುಡ್ಡು ಬಂದಿತ್ತಾ, ಹಾಗೇನಾದ್ರು ದುಡ್ಡು ಕೊಟ್ಟಿದ್ರೆ ಯಾರು ಕೊಟ್ಟಿದ್ರು, ಇವರ ಬ್ಯಾಂಕ್ ಹಿಸ್ಟರಿ, ಟ್ರಾನ್ಸಾಕ್ಷನ್ ಹಿಸ್ಟರಿ ಎಲ್ಲವನ್ನ ಕೂಡ SIT ತನಿಖೆ ಮಾಡ್ತಾ ಇರೋದು.